ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ನಿರ್ವಿಕಲ್ಪ ಸಮಾಧಿ ಅಂದರೆ ಏನು ಅಂತ ಸ್ವಲ್ಪ ತಿಳ್ಕೊಳ್ಳೋದು. ಯಾವುದೇ ರೀತಿಯ ಆಲೋಚನೆ, ಬಯಕೆ ಅಥವಾ ಪ್ರತ್ಯೇಕತೆಯ ಭಾವನೆ ಇಲ್ಲದ ಶುದ್ಧ ಅರಿವಿನ ಶಾಂತಿಯುತ ಮತ್ತು ಆನಂದದಾಯಕವಾದಂಥ ಒಂದು ಅಂತಿಮ ಧ್ಯಾನ ಸ್ಥಿತಿನ ನಿರ್ವಿಕಲ್ಪ ಸಮಾಧಿ. ಇದು ಸಾಮಾನ್ಯರಿಗೆ ದೊರೆಯುವಂಥದ್ದಲ್ಲ. ಈ ನಿರ್ವಿಕಲ್ಪ ಸಮಾಧಿ ಅನೇಕ ಮಹಾತ್ಮರು ಪಡೆದರು. ರಾಮಕೃಷ್ಣ ಪರಮಹಂಸರಾಗಿರಬಹುದು, ಸಂತ ಜ್ಞಾನೇಶ್ವರರಾಗಿರಬಹುದು, ಅದಲ್ಲದ ಸದ್ಗುರು ಗುರುನಾಥಾರೂಢರು. ಇಂತಹ ಪುಣ್ಯಾತ್ಮರನ್ನು ನೋಡಿದರೆ ಗೊತ್ತಾಗ್ತೈತೆ ನಮಗೆ ನಿರ್ವಿಕಲ್ಪ ಸಮಾಧಿ ಅಂದರೆ ಏನು ಅಂತ ಹೇಳ್ಕಾರ. ಅವರೊಳಗೆ ಯಾವುದೇ ರೀತಿಯ ಆಲೋಚನೆ ಇರುವುದಿಲ್ಲ, ಅವರಿಗೆ ಯಾವ ರೀತಿಯ ಬಯಕೆ ಇರುವುದಿಲ್ಲ. ಇದು ಚಲೋ, ಇದು ಕೆಟ್ಟು, ಅಥವಾ ಇದು ದೊಡ್ಡದು, ಇದು ಸಣ್ಣದು, ಇದು ಮಡಿ, ಇದು ಮೈಲಿಗೆ ಅನ್ನುವಂಥ ಯಾವುದೇ ಪ್ರತ್ಯೇಕತೆಯ ಭಾವ ಅನ್ನೋದು ಅವರೊಳಗೆ ಉಳಿದಿರಂಗಿಲ್ಲ. ಮತ್ತು ಶಾಂತಿಯುತವಾದಂಥ ಕೇವಲ ಆನಂದವನ್ನು ಮಾತ್ರ ಅವರು ಅನುಭವಿಸ್ತಿರ್ತಾರೆ. ರಾಘವೇಂದ್ರ ಮಹಾಸ್ವಾಮಿಗಳು ಏನು ಬೃಂದಾವನದೊಳಗೆ ಪ್ರವೇಶ ಮಾಡಿದರು, ಅದು ನಿರ್ವಿಕಲ್ಪ ಸಮಾಧಿ ಸ್ಥಿತಿ. ಗುರುನಾಥಾರೂಢರು ಸ್ವತಃ ಮೂವತ್ತ್ಮೂರು ವರ್ಷ ಹುಬ್ಬಳ್ಳಿಯಲ್ಲಿ ಸಂಚಾರ ಮಾಡ್ಕೋತನ ಈ ನಿರ್ವಿಕಲ್ಪ ಸಮಾಧಿ ಸ್ಥಿತಿಯನ್ನು ಅನುಭವಿಸಿಬಿಟ್ರು ನೋಡ್ರಿ, ಎಂಥ ದೊಡ್ಡವರು ಇರ್ಬೇಕಂತ. ಮತ್ತು ಅದರೊಳಗೆ ಹೇಳ್ತಾರೆ ಏನಂತಂದ್ರೆ, ಸವಿಕಲ್ಪ ಸಮಾಧಿ, ನಿರ್ವಿಕಲ್ಪ ಸಮಾಧಿ ಮತ್ತು ಸಮವಿಕಲ್ಪ ಸಮಾಧಿ ಅಂತ ಹೇಳ್ಕಾರ. ಮತ್ತು ಇಲ್ಲಿ ಅನೇಕ ಉದಾಹರಣೆಗಳನ್ನು ಸಹಿತ ಅವರು ಅಲ್ಲಿ ಕೊಟ್ಕೋತ ಹೋಗ್ತಾರೆ. ಅದಕ್ಕೆ ಉಳವಿಯ ಚನ್ನಬಸವಣ್ಣನವರನ್ನು ಸಹಿತ ನಿರ್ವಿಕಲ್ಪ ಸಮಾಧಿಸ್ಥರು ಅಂತನ ಕರೆಯೋದು. ಗುರುನಾಥಾರೂಢರು ನೋಡ್ರಿ, ಖಾರ ತಿನ್ನಿಸಿದ್ರೆ ದುಃಖ ಪಟ್ಕೊಳ್ಳಿಲ್ಲ, ಮಿಠಾಯಿ ತಿನ್ನಿಸಿದ್ರೆ ಸಂತೋಷ ಪಟ್ಕೊಳ್ಳಿಲ್ಲ, ಬಂಗಾರದ ಕಿರೀಟವನ್ನು ಹಾಕಿ ಪೂಜೆ ಮಾಡಿದ್ರೆ ಸಂತೋಷ ಪಟ್ಕೊಳ್ಳಿಲ್ಲ, ಎದೆ ಮ್ಯಾಲ ದೊಡ್ಡ ದೊಡ್ಡ ಎರಡು ಚೋಳು ಇಟ್ಟು ಮ್ಯಾಲ ಅರಿವಿ ಸುತ್ತಿದ್ರೆ ದುಃಖನೂ ಪಟ್ಕೊಳ್ಳಿಲ್ಲ. ಇದ ನಿರ್ವಿಕಲ್ಪ ಸಮಾಧಿ ಸ್ಥಿತಿ. ದುಃಖ ಬಂತಂತ ಹೇಳ್ಕಾರ ಹೆದರಲಿಲ್ಲ, ಸುಖ ಬಂತಂತ ಹೇಳ್ಕಾರ ಅಹಂಕಾರಿ ಆಗಲಿಲ್ಲ. ತನ್ನ ಸ್ಥಿತಿ ಒಳಗೆ ತಾ ಆನಂದ ರೂಪನಾಗಿರುವುದನ್ನು ನಿಜವಾದ ನಿರ್ವಿಕಲ್ಪ ಸಮಾಧಿ. ಇಂತಹ ಒಂದು ನಿರ್ವಿಕಲ್ಪ ಸಮಾಧಿಯನ್ನು ಹೊಂದಿರುವಂಥ ಅನೇಕ ಪುಣ್ಯ ಪುರುಷರೊಳಗೆ ಮಂಡ್ಯ ಜಿಲ್ಲೆ ಒಳಗಿರುವಂಥ ಮಳವಳ್ಳಿ ತಾಲೂಕಿನ ಬೊಪ್ಪೇಗೌಡನಪುರ ಅನ್ನುವಂಥ ಪುಣ್ಯಕ್ಷೇತ್ರದೊಳಗೆ ನಿರ್ವಿಕಲ್ಪ ಸಮಾಧಿಸ್ಥರಾದಂತಹ ಪರಮಪೂಜ್ಯ ಶ್ರೀ ಮಂಟೇಸ್ವಾಮಿಗಳು ಅಂತ. ಮಂಟೇಸ್ವಾಮಿಗಳನ್ನು ಕುರಿತು ಬಹಳ ವಿಶೇಷವಾಗಿ ಹೇಳ್ತಾರೆ. ದ್ರಾವಿಡ ದೇಶದಲ್ಲಿ ಮಂಟನು ಸೇವಕನು ಗುರು ಬಾರಲಿಂಗಯ್ಯಗೆ, ಜೀವ ಹೋಗುವಾಗ ತಾನು ಗುರುವ ತೋರೆನಲು ಭಾವದಳು ಯೋಚನೆ ಮಾಡುತ್ತ ಕೇವಲ ಬಸವನಿಗೆ ಸ್ಮರಿಸಲು ದೇವ ತನ್ನ ನಿಲುವ ತೋರಿ ಅರುಹು ಮಾಡಿದನು. ಅರುಹು ಆಗಲಿ ತೋರಿಕೊಟ್ಟನು ಗುರು ಬಸವನಿರುವ ಸ್ಥಳವನು. ಹರಿವ ನದಿಯ ಮಧ್ಯದಲ್ಲಿ ದೇವದುರ್ಗದತ್ತರದಿ ಇರುವ ಕೋಡೆಯ ಕಲ್ಲೆಂಬ ಗ್ರಾಮವು ಧರೆಯೋಳ್ ಭವನದೊಡೆಯನು ಪರಮಗುರು ಬಸವರಾಜನ ಇಹವನು ತಾನಲ್ಲಿ ಅಂತ ಹೇಳ್ಕಾರ. ಮಂಟೆ ಸ್ವಾಮಿಗಳನ್ನು ಕುರಿತು ಬಹಳ ಸುಂದರವಾಗಿ ಹೇಳ್ತಾರೆ. ಕಾಲಜ್ಞಾನಿಗಳಾಗಿದ್ದಂತಹ ಕೋಡೆಕಲ್ಲ ಬಸವಣ್ಣನ ವಂಶಸ್ಥರಾಗಿ ಶ್ರೀ ವೀರಸಂಗಯ್ಯ ನಂದಿಲೀಲೆಯ ಚರಿತ್ರೆ ಒಳಗೆ ಆ ಒಂದು ಮಂಟಿ ಸ್ವಾಮಿಗಳನ್ನು ಕುರಿತಾಗಿ ಹೇಳ್ತಾರೆ.
ಕರುನಾಡಿನ ಭಾವೈಕ್ಯ ಕ್ರಾಂತಿಯ ಚರಿತ್ರೆ ಒಳಗೆ ಮೂಡಿ ಬಂದಂತಹ ಮಹಾಮಾನವತಾವಾದಿಗಳು ಕೋಡೇಕಲ್ಲ ಬಸವಣ್ಣನವರು. ಇಂತಹ ಬಸವಣ್ಣನ ನೇರ ವಾರಸಾದಾರರು, ವರಶಿಷ್ಯರು, ದರೆಗೆ ದೊಡ್ಡವರು, ನೀಲಗಾರ ಪರಂಪರೆಯ ನಿತ್ಯ ಹರಿಕಾರರು ಶ್ರೀ ಶ್ರೀ ಮಂಟೇಸ್ವಾಮಿಗಳು. ಮೈಸೂರು, ಚಾಮರಾಜನಗರ, ಮಂಡ್ಯ ಜಿಲ್ಲೆಗಳೊಳಗೆ ಗ್ರಾಮೀಣ ಪರಿಸರದ ಒಂದು ಅಪರೂಪವಾದಂಥ ನೀಲಗಾರರ ಜಾನಪದ ಜೇನುಗೂಡು ಐತಿ. ಆ ಜೇನುಗೂಡದ ಜೀವಧಾತುನ ಈ ಪರಮಪೂಜ್ಯ ಶ್ರೀ ಮಂಟೇಸ್ವಾಮಿಗಳು. ಭಾವೈಕ್ಯ ಕ್ರಾಂತಿ, ಜ್ಞಾನ ಸಪ್ತಾಹ, ಮಂತ್ರ ವಚನ ಪುಸ್ತಕಗಳ ಆರಾಧನೆ, ಹಾಡುಗಳು, ಹೀಗೆ ಮಂಟೇಸ್ವಾಮಿ ಪರಂಪರೆಯ ಮೂಲ ಆಚಾರ ವಿಚಾರಗಳು ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲಿ ಹಬ್ಬಿ ವಿಶ್ವವಿಖ್ಯಾತವಾಗಿದಾವೆ ನೋಡ್ರಿ. ಇಂತಹ ಮಂಟೇಸ್ವಾಮಿಗಳನ್ನು ಸ್ಮರಣೆ ಮಾಡುವುದು ನಮ್ಮೆಲ್ಲರ ಅಹೋಭಾಗ್ಯ. ದಕ್ಷಿಣ ಕರ್ನಾಟಕದ ಮೈಸೂರು ಮಂಡ್ಯ ಪ್ರಾಂತದ ಅವತಾರಿ ಸಾಧಕರನ ಈ ಪರಮಪೂಜ್ಯ ಶ್ರೀ ಮಂಟೇಸ್ವಾಮಿಗಳು. ಹುಟ್ಟಿದ ಕೂಡಲೇ ಪ್ರಗತಿಶೀಲವಾದಂಥ ಭಾವ ಹಾಡುಗಾರಿಕೆಗಳನ್ನು ತಮ್ಮ ಬೆನ್ನಿಗೆ ಕಟ್ಟಿಕೊಂಡು ಬಂದಂಥ ಪುಣ್ಯಾತ್ಮರು. ತಮ್ಮ ಗುರುಗಳಾದಂಥ ಗುರುಬಾರಲಿಂಗಯ್ಯ ಅವರ ಮಾರ್ಗದರ್ಶನದೊಳಗೆ ಇವರು ನಡೆದಿರ್ತಾರೆ. ಆವಾಗ ಗುರುಬಾರಲಿಂಗಯ್ಯನವರು ಹೇಳ್ತಾರೆ, ನೀನು ಉನ್ನತವಾದಂತಹ ಸಾಧನೆಯನ್ನು ಸಾಧಿಸಬೇಕಾದ್ರೆ ಉತ್ತರಕ್ಕೆ ಹೋಗಬೇಕು ಅಂಥೇಳಿ ಅವರು ಹಾರೈಸ್ತಾರೆ. ಆವಾಗ ಗುರುವಿನ ಒಂದು ಆಜ್ಞೆಯನ್ನು ಪಡ್ಕೊಂಡು ರಾಯಚೂರು ಜಿಲ್ಲಾ ಸುರಪುರ ತಾಲೂಕಿನೊಳಗೆ ಬರುವಂಥ ಕೊಡೆಕಲ್ಲಿಗೆ ಈ ಮಂಟೇಸ್ವಾಮಿಗಳು ಬಂದು ಕೊಡೇಕಲ್ಲ ಬಸವಣ್ಣನ ಒಂದು ಪರಮಶಿಷ್ಯರಾಗಿ ಅಲ್ಲಿ ಸೇವೆಯನ್ನು ಸಲ್ಲಿಸಿ ಎಲ್ಲ ತರಹದ ಹಾಡು, ಧ್ಯಾನ, ನಾಮಸ್ಮರಣೆ, ಭಜನೆ ಕಲಿತಕ್ಯಾರ ಮಂಟೇಸ್ವಾಮಿಗಳು ವಿಭೂತಿ ಪುರುಷರಾಗುತ್ತಾರೆ. ಇವರು ದಕ್ಷಿಣದಿಂದ ಅಂದ್ರೆ ಮೈಸೂರು ಪ್ರಾಂತದಿಂದ ರಾಯಚೂರು ಕಡೆ ಬರಬೇಕಾದ್ರೆ ಹೆಂಗೆ ಬಂದರು ಅಂತ ಹೇಳ್ತಾರೆ ಅಲ್ಲಿ ಅವ್ರು. ಏನಂದ್ರೆ, ನದಿಗಳು ಏನು ಉತ್ತರದಿಂದ ದಕ್ಷಿಣಕ್ಕೆ ಹರಿತಿದ್ವು, ಆ ನದಿಗಳನ್ನು ಹಿಡ್ಕೊಂಡು ಮಂಟೇಸ್ವಾಮಿಗಳು ಏನು ಮಾಡ್ತಾರಂದ್ರೆ ದಕ್ಷಿಣದಿಂದ ಉತ್ತರಕ್ಕೆ ಸಂಚಾರ ಮಾಡ್ತಾರೆ.
ಅವರು ಎಲ್ಲೆಲ್ಲಿ ಹೋಗಿ ನೆಲೆಸಿದರು, ಎಲ್ಲೆಲ್ಲಿ ಸಂಚಾರ ಮಾಡಿದರು, ಅಲ್ಲೆಲ್ಲಿ ತೋರುಗಲ್ಲುಗಳನ್ನು ಮಾಡ್ಕೋತ ಹೊಕ್ಕಾರ. ಅವುಗಳನ್ನು ತೋರುಗದ್ದುಗೆಗಳು ಅಂತಲೂ ಕರೀತಾರೆ. ಒಕ್ಕಲಿಗರಿಗೆ ಇವತ್ತಿನ ಮಟಾನೂ ಸಹಿತ ಈ ತೋರು ಗದ್ದುಗೆಗಳಿಗೆ ನಡೀತಾರಂತ, ನಡ್ಕೊಳ್ತಾರೆ. ಕೂಡಲ ಸಂಗಮ, ಕೇಲೂರಿನಲ್ಲಿರುವಂಥ ತೋರುಗಲ್ಲುಗಳನ್ನು ನೋಡಿದರೆ ಕೃಷ್ಣ ಮತ್ತು ಮಲಪ್ರಭಾ ನದಿ ಅದಕ್ಕೆ ಹತ್ತಿಕೊಂಡನಾದವು. ಹಂಪಿ, ಹಲವಾಗಲು ಮತ್ತು ಕುರುವತ್ತಿಯಲ್ಲಿರುವಂಥ ತೋರುಗದ್ದಿಗೆಗಳ ದಡದೊಳಗೆ ತುಂಗಭದ್ರಾ ನದಿ ಹರಿಯುವುದನ್ನು ನಾವು ನೋಡಬಹುದು. ಬಳ್ಳಿಗಾವಿ, ಉಡತಡಿ, ಬನವಾಸಿ, ಸಖರಾಯಪಟ್ಟಣ ಆಜುಬಾಜು ಇರುವಂಥ ತೋರುಗದ್ದಿಗೆಗಳ ಹಂತಕ್ಕೆ ವರದಾ ಮತ್ತು ಭದ್ರಾ, ವೇದಾವತಿ ನದಿಗಳನ್ನು ನೋಡಬಹುದು. ಅವರು ಮುಂದೆ ಏನು ಮಾಡ್ತಾರಂದ್ರೆ, ಮಂಟೇಸ್ವಾಮಿಗಳು ಕಾವೇರಿ ನದಿ ಇಕ್ಕೆಲದ ಕತ್ತಲ ರಾಜ್ಯವನ್ನು ಸೇರ್ತಾರಂತ ಹೇಳ್ತಾರೆ. ಅವರು ಸಮಾಧಿಯಾಗಿರುವಂಥ ಬೊಪ್ಪೇಗೌಡನ ಪುರದ ಸಮೀಪ ಇರುವಂಥ ಆ ಒಂದು ಕಾವೇರಿ ನದಿ ಮತ್ತು ಮಾಲಂಗಿ ನಡುವನ್ನು ನಾವು ಇಲ್ಲಿ ಸ್ಮರಿಸಬಹುದು. ಶಿಷ್ಯರಾದಂಥ ಸಿದ್ದಪ್ಪಾಜಿಯವರು ನೆಲೆಗೊಂಡಿರುವಂತಹ ಚಿಕ್ಕಲ್ಲೂರಿನ ಸಮೀಪ ಇರುವಂಥ ಮುತ್ತತ್ತಿ ಒಳಗೆ ಸಹಿತ ಕಾವೇರಿ ನದಿ ಹರಿತೈತಿ. ಕೆ ಆರ್ ನಗರ ತಾಲೂಕಿನ ಕಪ್ಪಡಿ ಸಂಗಮದೊಳಗೆ ರಾಚಪ್ಪಾಜಿಯವರು ಐಕ್ಯಗೊಂಡರು, ಅಲ್ಲಿನೂ ಸಹಿತ ಕಾವೇರಿ ನದಿ. ಹಿಂಗೆ ಉತ್ತರದ ನದಿಗಳನ್ನು ಬೆನ್ನು ಹತ್ತಿ ಅಲ್ಲಿದ್ದ ನಾಥ ಸಿದ್ಧ ಕೇಂದ್ರಗಳ ಸಹಾಯದಿಂದ ತಮ್ಮ ಶಿಷ್ಯರೊಡನೆ ಸಾಂಸ್ಕೃತಿಕ ಪ್ರಯಾಣ ಮಾಡಿದಂತಹ ಪುಣ್ಯಾತ್ಮರನ ಈ ಪರಮ ಪೂಜ್ಯ ಶ್ರೀ ಶ್ರೀ ಮಂಟೇಸ್ವಾಮಿಗಳು. ಇವರು ಇಳಕಲ್ಲಿನ ಚಿತ್ತರಗಿ ಮಠಕ್ಕಿರಬಹುದು, ಕೇಲೂರಿನ ಸಿದ್ದನಕೊಳ್ಳಿರ್ಬೋದು, ಕೂಡಲ ಸಂಗಮ ಇರ್ಬೋದು, ಹಂಪಿ ಜಂಬುನಾಥನ ಬೆಟ್ಟ, ಹೂವಿನ ಹಡಗಲಿ, ಹಲವಾರು ಕ್ಷೇತ್ರಗಳಾದಂಥ ಮತ್ತು ಸಿದ್ದಾಪುರ, ಹಾವೇರಿ ಜಿಲ್ಲೆಯ ಕಾಗಿನೆಲೆ, ಬಳ್ಳಿಗಾವಿ, ಬನವಾಸಿ ಮುಂತಾದ ಪುಣ್ಯಕ್ಷೇತ್ರಗಳಿಗೆ ಇವರು ಏನು ಮಾಡ್ತಾರಂದ್ರೆ ಸಂಚಾರ ಮಾಡಿ ತಮ್ಮ ಸಾಂಸ್ಕೃತಿಕ ಚಲನೆಗೆ ನದಿ, ಬೆಟ್ಟ ಮತ್ತು ಗುಡ್ಡಗಳನ್ನು ಸಿದ್ಧ ಕೇಂದ್ರಗಳನ್ನಾಗಿ ಮಾಡಿಕೊಂಡು ಅವುಗಳನ್ನು ದಕ್ಷಿಣ ಮತ್ತು ಉತ್ತರದ ಕೊಂಡಿಗಳನ್ನಾಗಿ ಮಾಡಿದಂಥ ಪುಣ್ಯಾತ್ಮರು ಮಂಟೇಸ್ವಾಮಿಗಳು. ನಮ್ಮಂಥ ತಿಳಿಯಲಾರದವರು ದಕ್ಷಿಣದವರು ಉತ್ತರದವರು ಅಂಥೇಳಿ ನಾವು ಏನು ತಾರತಮ್ಯಗಳನ್ನು ಮಾಡಾಕತ್ತೀವಿ, ಈ ತಾರತಮ್ಯಗಳನ್ನು ನೀಗಲಿಕ್ಕೆ ಎಷ್ಟೋ ನೂರು ವರ್ಷಗಳ ಹಿಂದೆ ಮಂಟೆ ಸ್ವಾಮಿಗಳು ಎಷ್ಟೊಂದು ಪ್ರಯತ್ನ ಪಟ್ಟಿರಬಹುದು ಅನ್ನೋದನ್ನು ಇಲ್ಲಿ ನಾವು ಸ್ಮರಣೆ ಮಾಡಬಹುದು. ಮತ್ತು ತಳಭಿಕ್ಷಾ, ಮಗನ ಭಿಕ್ಷಾ, ಕಬ್ಬಿನ ಭಿಕ್ಷಾ ಅಂತ ಹೇಳ್ಕಾರ ಇಲ್ಲಿ ಮೂರು ಕ್ರಿಯೆಗಳನ್ನು ನಾವು ನೋಡಬಹುದು. ತಳಭಿಕ್ಷಾ ಅಂತಂದ್ರೆ ಮೊದಲ ಕುರುಬ ಬೊಪ್ಪೇಗೌಡನಪುರ ಕುರಿದೊಡ್ಡಿಗಳನ್ನು ಅಲ್ಲಿ ಹೋಗಿ ಕೆಲವು ಪವಾಡಗಳನ್ನು ಮಾಡಿ ಆ ಕುರಿದೊಡ್ಡಿ ಮನೆಗಳನ್ನು ಮಠವನ್ನಾಗಿ ಮಾಡಿದಂಥ ಒಂದು ಪುಣ್ಯಾತ್ಮರು ಈ ಮಂಟೇಸ್ವಾಮಿಗಳು. ಮತ್ತು ಇವ್ರು ಏನು ಮಾಡ್ತಾರಂದ್ರೆ ಮಡಿ ಮೈಲಿಗೆ ಅಂತ ಹೇಳ್ಕಾರ ಒದ್ದಾಡುವಂತಹ ಈ ಒಂದು ಸಂಪ್ರದಾಯವಾದಿಗಳನ್ನು ಹತ್ತಕ್ಲಿಕ್ಕೆ ಅಥವಾ ಆ ಭಾವನೆಗಳಿಂದ ಶೋಷಣೆ ಆಗ್ತಿತ್ತಲ್ಲ ಸಮಾಜ, ಅದನ್ನು ಕಾಪಾಡೋಕೆ ಯಾವ ವಸ್ತುಗಳನ್ನು ಮಲಿನ ಅಂತ ಹೇಳ್ಕಾರ ಬಿಟ್ಟಿದ್ರೋ ಅವುಗಳನ್ನು ಇವರು ಸ್ವೀಕಾರ ಮಾಡ್ತಾರೆ. ಮತ್ತು ನೀಲಗಾರ ಪರಂಪರೆ ಒಳಗೆ ಕುರಿದೊಡ್ಡಿ ಉರಿಗದ್ದಿಗೆ ಆಗತೈತಿ. ಮಾಚಯ್ಯನ ಕತ್ತೆಯ ಕೊಟ್ಟಿಗೆ ಚಂದ್ರಶಾಲೆ ಆಗತೈತಿ. ಬಸವಣ್ಣನ ದಾಸೋಹದ ಎಂಜಲೆಲೆಯ ಮಟ್ಟಿ ಕಪ್ಪಾಗತೈತಿ. ಶಿಷ್ಯರು ಅದನ್ನು ಇವತ್ತಿನ ಮಠನೂ ಸಹಿತ ಹಣಿಗೆ ಹಚ್ಕೊಳ್ತಾರೆ. ಅಂದ್ರೆ ಯಾವುದನ್ನು ಸಮಾಜದವರು ಕೀಳಂತೇಳಿ ತಿಳ್ಕೊಂಡಿದ್ರು ಅದನ್ನು ಕೀಳಲ್ಲ, ಶ್ರೇಷ್ಠ ಅಂತೇಳಿ ತೋರಿಸಿ ತಮ್ಮ ಸಂಸ್ಕೃತಿಯನ್ನು ಅವರು ಉಳಿಸ್ಲಿಕ್ಕೆ ಈ ಸ್ಥಳ ಭಿಕ್ಷವನ್ನು ಮಾಡಿದರು ಅಂತ ಹೇಳ್ತಾರೆ. ಮತ್ತು ಮಗನ ಭಿಕ್ಷಾ ಅಂತ ಹೇಳ್ತಾರೆ. ನೆಲ ಭಿಕ್ಷಾ ಪಡೆದ ನಂತರ ಈ ಒಂದು ಪರಂಪರೆಯನ್ನು ಮುಂದುವರಿಸಲಿಕ್ಕೆ ಅವರು ಏನು ಮಾಡ್ತಾರಂತಂದ್ರೆ, ಆವಾಗಿನ ಕಾಲಕ್ಕೆ ಆರ್ಥಿಕವಾಗಿ ಶ್ರೀಮಂತರಾಗಿದ್ದಂಥ ಹಲಗೂರು ಪಂಚಾಲದವರ ಮ್ಯಾಲ ದಂಗೆ ಏಳ್ತಾರೆ. ಹಲಗೂರು ಪಂಚಾಲದವರ ಕೊನೆಯ ಮಗನಾದಂಥ ಕೆಂಪಾಚಾರಿಯನ್ನು ಏಳು ಪವಾಡ ಮಾಡಿ ತಮ್ಮ ಶಿಷ್ಯನನ್ನಾಗಿ ಮಾಡಿಕೊಂಡು ತಮ್ಮ ವಾರಸಾದಾರರನ್ನಾಗಿ ಮಾಡ್ತಾರೆ. ಇನ್ನೊಂದು ಕಬ್ಬಿನ ಭಿಕ್ಷಾ. ಕಬ್ಬಿನ ಭಿಕ್ಷಾ ಅಂದ್ರೆ ಕುಲುಮೆಯೊಳಗೆ ಕಬ್ಬಿಣವನ್ನು ಕಾಯಿಸಿ ರೈತನಿಗೆ ಅನುಕೂಲವಾಗುವಂತಹ ಆ ಒಂದು ಗಳೆ ವಸ್ತುಗಳನ್ನು ತಯಾರು ಮಾಡಿಕೊಡುವಂಥ ಕಾರ್ಯವನ್ನು ಮಾಡ್ತಿದ್ದರು ಇವರು ಕಂಬಾರರು. ಇವರು ಏನು ಮಾಡ್ತಾರಂದ್ರೆ ಮುಂದೆ ಅದನ್ನು ಕಡಿಮೆ ಮಾಡಿ ಹೆಚ್ಚಿನ ಸಂಪಾದನೆ ಮಾಡ್ಬೇಕಂಥೇಳಿ ಉದ್ದೇಶ ಇಟ್ಟುಕೊಂಡು ರಾಜನ ಆಯುಧಗಳನ್ನು ನಷ್ಟ ಮಾಡೋಕೆ ಆರಂಭ ಮಾಡಿಬಿಡ್ತಾರೆ. ಆವಾಗ ಆ ಒಂದು ಕೃಷಿ ಚಟುವಟಿಕೆಗಳೊಳಗೆ ಭಾಳ ಅಡೆತಡೆಗಳು ಆರಂಭ ಆಕ್ಕವೆ. ಯಾಕಂದ್ರೆ ಅವರು ಕೃಷಿ ಸಲಕರಣೆಗಳನ್ನು ಮಾಡೋದು ಕಡಿಮೆ ಮಾಡಿಬಿಡ್ತಾರೆ. ಆವಾಗ ಮಂಟೆ ಸ್ವಾಮಿಗಳನ್ನು ಏನು ಮಾಡ್ತಾರಂದ್ರೆ ಅವರ ವಿರುದ್ಧ ಯುದ್ಧನ ಹೂಡಿದಂಗೆ ಮಾಡಿ ಅವರ ವಿರುದ್ಧ ದಂಗೆ ಎದ್ದು ಪಂಚಾಳರ ಮಗನನ್ನು ತಮ್ಮ ಶಿಷ್ಯನನ್ನಾಗಿ ಮಾಡಿಕೊಂಡು ಅವನಿಂದನ ಕಬ್ಬಿಣದ ಕೆಲಸಗಳನ್ನು ಮಾಡಿಸಿ ರೈತರಿಗೆ ಅನುಕೂಲ ಮಾಡಿಕೊಡ್ತಾರೆ. ಅದಕ್ಕಾಗಿ ಸಮಾಜದ ಆರ್ಥಿಕತೆಯನ್ನು, ಸಮಾಜದಲ್ಲಿರುವಂಥ ಮೇಲು ಕೀಳು ಭಾವನೆಗಳನ್ನು, ಸಮಾಜದಲ್ಲಿರುವಂಥ ಉತ್ತರ ದಕ್ಷಿಣ ಅನ್ನುವಂಥ ಭೇದ ಭಾವಗಳನ್ನು ತೊಡೆದು ಹಾಕಿದಂಥ ಪುಣ್ಯಾತ್ಮರನ್ನು ಈ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಬಪ್ಪೆ ಗೌಡನಪುರದ ಪುಣ್ಯಾತ್ಮರು ಮಂಟೇಸ್ವಾಮಿಗಳು. ಪರಂಜ್ಯೋತಿ ಬನ್ಯೋ, ಶಿವಜ್ಯೋತಿ ಬನ್ಯೋ, ಮಂಟೇದ ಅಯ್ಯ ಬನ್ಯೋ, ಮಂಟೇದ ಸ್ವಾಮಿ ಬನ್ಯೋ ಅಂತ ಹೇಳ್ಕಾರ. ವಿಶೇಷವಾಗಿ ಈ ಮಂಟೆ ಸ್ವಾಮಿಗಳನ್ನು ಸ್ಮರಿಸುವುದನ್ನು ನಾವು ನೋಡಬಹುದು. ಅಂತಹ ಮಹಾತ್ಮರು ಹಾಕಿಕೊಟ್ಟಂತಹ ಸನ್ಮಾರ್ಗದೊಳಗೆ ನಾವು ನಡೆದು ಪುಣ್ಯಾತ್ಮರಾಗೋಣ. ಪರಮ ಪೂಜ್ಯ ಶ್ರೀ ಸಿದ್ಧಾರೂಢ ಸ್ವಾಮಿಗಳು ಜೀವನ ಲೀಲಾಮೃತ ಅನ್ನುವಂಥ ಸುಂದರವಾದಂಥ ಸಿದ್ಧಾರೂಢ ಮಹಾಸ್ವಾಮಿಯ ಕುರಿತಾದ ಚರಿತ್ರವನ್ನು ಡಾಕ್ಟರ್ ಮಲ್ಲಿಕಾರ್ಜುನ ಸಿಂದಗಿಯವರು ಬಹಳ ಸುಂದರವಾಗಿ ಬರೆದರು. ಇದರೊಳಗೆ ನಾವು ಮೂವತ್ತನೆಯ ಮೂವತ್ತೊಂದನೆಯ ಭಾಗವನ್ನು ನೋಡುವುದು. ಬೇರು ಕಿತ್ತ ಬಳಿಕ ಮರವು ಮರಳಿ ವಿಸ್ತರಿಸದಂತೆ, ಹುರಿದ ಬೀಜವೂ ಮರಳಿತ ಅಂಕುರಿಸದಂತೆ, ಶಿರವ ಕಡಿದಡೆ ಶರೀರವಿಲ್ಲವಾದಂತೆ, ಭತ್ತವು ಅಕ್ಕಿಯಾದ ಬಳಿಕ ಪುನರುತ್ಪತ್ತಿಯಾಗದಂತೆ, ಭವದ ಬೇರನ್ನು ಕಿತ್ತು ಬ್ರಹ್ಮವಿದ್ ಬ್ರಹ್ಮೈವ ಭವತಿ ಎಂದು ಶ್ರುತಿ ಸಾರುತ್ತಿರುವ ಶ್ರೀಮಜ್ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಬಹುಪರಾಕ್ ಅಂಥೇಳಿ ಸಿದ್ಧಾರೂಢಪ್ಪನನ್ನ ಭಕ್ತರು ಸ್ತುತಿಗೈದರು. ಬೇರು ಕಿತ್ತ ಮ್ಯಾಲೆ ಹೆಂಗೆ ಮರ ಮತ್ತು ಚಿಗಿಯುವುದಿಲ್ಲ, ಹುರಿದ ನಂತರ ಬೀಜ ಹೆಂಗೆ ಮೊಳಕೆ ಒಡೆಯುವುದಿಲ್ಲ, ಭತ್ತದಿಂದ ಬೇರ್ಪಟ್ಟಂಥ ಅಕ್ಕಿ ಮತ್ತೆ ಹುಟ್ಟುವುದಿಲ್ಲ, ಹಂಗೆ ಸದ್ಗುರುನಾಥ ಏನು ಮಾಡ್ತಾನಂದ್ರೆ ನಮ್ಮ ಭವದ ಬೇರನ್ನು ಕಿತ್ತು ನೀನ ಬ್ರಹ್ಮನಿದ್ದೀಯೋ, ನಿನಗೆ ಜನನ ಮರಣಗಳಿಲ್ಲ, ನಿನಗೆ ಸುಖ ದುಃಖಾದಿಗಳಿಲ್ಲ, ನೀ ಚಿದಾನಂದ ರೂಪನಿದ್ದೀಯೋ ಅಂಥೇಳಿ ಕರ ಬೋಧಿಸಿ ಮೋಕ್ಷವನ್ನು ನೀಡ್ತಾನ ಅಂತ ಹೇಳ್ಕಾರ ಸಿದ್ಧಾರೂಢಪ್ಪನನ್ನು ಬಹಳ ವಿಶೇಷವಾಗಿ ಗುಣಗಾನ ಮಾಡ್ತಾರೆ. ಇಂತಹ ಸದ್ಗುರು ಸಿದ್ಧಾರೂಢರನ್ನು ಪಡೆದಂಥ ನಾವು ಪುಣ್ಯವಂತರು ಪುಣ್ಯವಂತರು. ರಜಪೂತನಾದ ಗೋಪಾಲಸಿಂಗನಿಗೆ ಎಂಟು ಮಕ್ಕಳಾದ ಮೇಲೆ ಜೀವನದಲ್ಲಿ ವೈರಾಗ್ಯ ಉದಯಿಸಿತು. ಹಣ್ಣು ಸವಿದ ಮೇಲೆ ಗೊರಟಿಯನ್ನು ಬೀಸಾಕುವಂತೆ ಅವನು ಸಂಸಾರವನ್ನು ತ್ಯಜಿಸಿದನು. ಅವನಲ್ಲಿ ವಿರಕ್ತಿ ಗಟ್ಟಿಗೊಂಡಿತು. ಅವನು ಪುಣ್ಯಸ್ಥಳಗಳನ್ನು ನೋಡಲು ಕಾಲುನಡಿಗೆಯಲ್ಲಿ ಇಡೀ ದೇಶವನ್ನು ಸುತ್ತಾಡಿದನು. ಎಲ್ಲಿಯೂ ಅವನಿಗೆ ಮನಸ್ಸಿಗೆ ನೆಮ್ಮದಿ ಸಿಗಲಿಲ್ಲ. ಹದಿನಾಲ್ಕು ವರ್ಷ ಕಾಲ ಅವನು ತಿರುಗಾಡಿ ಹುಬ್ಬಳ್ಳಿಗೆ ಬಂದನು. ಸಿದ್ಧರ ದರ್ಶನವಾಯಿತು. ಬೇಸರಿಕೆ ಬಯಲಾಯಿತು. ಸಮಾಧಾನ ಚಿಗಿಯಿತು. ಅವನು ಸಿದ್ಧರ ಮಠದಲ್ಲಿಯೇ ಉಳಿದನು. ತನ್ನ ಶರೀರವನ್ನು ಆ ಶಿವನ ಸೇವೆಯಲ್ಲಿ ಸವೆಸಲಾರಂಭಿಸಿದನು. ಅವನ ನಿಶ್ಚಲ ನಿರ್ವಂಚಕ ಬುದ್ಧಿ ಸಿದ್ಧರಿಗೆ ಹಿಡಿಸಿತು. ಅವನಲ್ಲಿಯ ಆತ್ಮೋದ್ಧಾರದ ಪ್ರಬಲ ಆಕಾಂಕ್ಷೆ, ಸರ್ವಸಮರ್ಪಣ ಭಾವ ಗುರುವಿನ ಅಂತಃಕರಣವನ್ನು ಗೆದ್ದವು. ಅವರು ಗೋಪಾಲಸಿಂಗನಿಗೆ ಗೋರಖ ಎಂದು ಹೆಸರಿಟ್ಟರು ಅಂಥೇಳಿ ಒಂದು ಸುಂದರವಾದಂಥ ವಿಷಯವನ್ನು ಲೇಖಕರು ಇಲ್ಲಿ ಪ್ರಸ್ತಾಪ ಮಾಡ್ತಾರೆ. ರಜಪೂತನಾದಂಥ ಗೋಪಾಲಸಿಂಗ ಮದುವೆಯಾಗಿತ್ತು. ಎಂಟು ಮಕ್ಕಳು ಹುಟ್ಟಿದ ನಂತರ ವೈರಾಗ್ಯ ಹುಟ್ಟಿ ಹೆಂಡತಿ ಮಕ್ಕಳನ್ನು ತ್ಯಾಗ ಮಾಡಿ ಭಾರತ ದೇಶವನ್ನು ಕಾಲ್ನಡಿಗೆಯಿಂದ ಸಂಚರಿಸಿ ಎಲ್ಲಿಯೂ ಶಾಂತಿ ಸಿಗಲಿಲ್ಲ. ಕಡಿಕ ಹುಬ್ಬಳ್ಳಿಗೆ ಬಂದ. ಸಿದ್ಧಾರೂಢರನ್ನು ನೋಡಿ ತನ್ನ ದಣಿವನ್ನು ಹಿಂಗಿಸಿಕೊಂಡ. ನನ್ನ ಜನ್ಮ ಜನ್ಮಾಂತರದ ಪಾಪ ಕಳೆದು ನಾ ಮುಕ್ತನಾಗೋದು ನಿಶ್ಚಿತ ಅಂಥೇಳಿ ಕರೆ ದೃಢ ಮಾಡಿಕೊಂಡು ಸಿದ್ಧಾರೂಢಪ್ಪನ ವಿಶೇಷವಾದ ಸೇವೆಯನ್ನು ಮಾಡಿದ. ಅವನ ಒಂದು ಜ್ಞಾನ ಪಿಪಾಪ್ಸಿಯನ್ನು, ಅವನ ಒಂದು ಗುರುಸೇವಾ ಕೈಂಕರ್ಯವನ್ನು ನೋಡಿ ಮೆಚ್ಚಿದಂತಹ ಸಿದ್ಧಾರೂಢರು ಆ ಗೋಪಾಲ ಸಿಂಗಗ ಗೋರಕ್ಕ ಅಂತ ಹೇಳ್ಕಾರ ಹೆಸರಿಡ್ತಿದ್ರು. ಅವ ಏನು ಮಾಡ್ತಿದ್ದ ಅಂದ್ರೆ ದಿನ ಶಾಸ್ತ್ರ ಭಕ್ತಿಯಿಂದ ಕೇಳಿ ಊರಾಗ ಭಿಕ್ಷಾ ಬೇಡ್ತಿದ್ದ.
ಯಾರು ಒಂದು ರೊಟ್ಟಿ ಕೊಡ್ತಾರಲ್ಲ ಅವ್ರ ಮನೆಗೆ ನಾಲ್ಕು ದಿನಕ್ಕೊಮ್ಮೆ ಹೊಕ್ಕಿದ್ದ. ಯಾರು ಒಂದು ತುಣುಕು ರೊಟ್ಟಿ ಕೊಡ್ತಾರಲ್ಲ ಅವ್ರ ಮನೆಗೆ ದಿನ ಹೋಗುತ್ತಿದ್ದ. ಹಿಂಗೆ ಸಿದ್ಧಾರೂಢ ಹೇಳ್ತಿದ್ರಂತ, ದಿನ ಒಂದು ರೊಟ್ಟಿ ಕೊಡೋರ ಮನೆಗೆ ನಾಲ್ಕು ದಿನಕ್ಕೊಮ್ಮೆ ಹೋಗ್ರಿ, ಒಂದು ತುಣುಕು ರೊಟ್ಟಿ ಕೊಡೋರ ಮನೆಗೆ ದಿನ ಹೋಗ್ರಿ. ಅಂದ್ರೆ ತುಣುಕು ತುಣುಕು ಹಾಕಿದವ ಅವ ಒಂದು ರೊಟ್ಟಿ ಕೊಟ್ಟವಾಗ ನಾಲ್ಕು ದಿನಕ್ಕೆ ಸಮ ಆಕ್ಕನಂತ. ಹಿಂಗೆ ಸಿದ್ಧಾರೂಢರು ಭಕ್ತರಿಗೆ ವಿಶೇಷವಾಗಿ ಉಪದೇಶ ಮಾಡ್ತಿದ್ರು. ಇವ ಹಂಗೆ ಮಾಡ್ತಿದ್ದ. ಗೋಪಾಳ ಸಿಂಗ್ ಏನಿದ್ದ ಗೋರಖ್ ಹಂಗೆ ಮಾಡ್ತಿದ್ದ. ಮತ್ತು ಭಿಕ್ಷಾ ಬೇಡಿ ಬಂದ ಜೋಳಿಗೆ ಅಲ್ಲಿ ಇಡ್ತಿದ್ದ. ಭಗವದ್ಗೀತೆಯನ್ನು ಪಠಿಸ್ಕೋಂತ ಒಂದು ಮೂಲೆಯಾಗ ಕುಂಡಿರ್ತಿದ್ದ. ಸಿದ್ಧಾರೂಢಪ್ಪಗಳನ್ನು ಅವನು ಕರೆದಕ್ಯಾರ, ಏ ಗೋರಕ್ಕ ಪ್ರಸಾದ ತಗೋಬಾರು ಅಂಥೇಳಿ ಆ ಜೋಳಿಗೆ ಒಳಗಿಂದ ಏನಾರು ತೆಗೆದು ಕೊಟ್ರೆ ತಿಂತಿದ್ದ, ಇಲ್ಲ ಅಂದ್ರೆ ಹಂಗೆ ಉಪವಾಸ ಮಲ್ಕೋತಿದ್ದ. ಅವಾಗ ಬಾಯಿ ರುಚಿ ಅನ್ನೋದು ಸತ್ತು ಹೋಗಿತ್ತು. ಮತ್ತು ಪಾಠಶಾಲೆ ಒಳಗೆ ಇರುವಂಥ ಒಂದು ಬಾಗಿಲಿಗೆ ಹತ್ಕೊಂಡಿರುವಂಥ ಒಂದು ಕೋಲಿ ಅಲ್ಲೇನ ಸನ್ಯಾಸಿಯಾಗಿ ಉಳಿದು ಬಿಟ್ಟಿದ್ದ. ಮುಂದೆ ಅವನಿಗೆ ವಯಸ್ಸಾತು, ಕಣ್ಣು ಕಾಣದಂಗಾತು, ಮೈ ಜರ್ಜರಿತವಾತು. ಮತ್ತು ಅವನಿಗೆ ಒಟ್ಟಿನ ನಾ ಬದುಕುವುದಿಲ್ಲ ಅಂತ ಹೇಳ್ಕಾರ ಅನ್ನುವಂಥ ಭಾವ ಅವಾಗ ಗೊತ್ತಾತು. ಮುಂದೆ ಈ ಗೋಪಾಲ ಸಿಂಗ ಸಿದ್ಧಾರೂಢರ ಮಠದೊಳಗೆ ಅದಾನಂಥೇಳಿ ಅವನ ಮಕ್ಕಳಿಗೆ ಗೊತ್ತಾಕೈತೆ. ಆವಾಗ ಅವನ ಒಬ್ಬ ಮಗ ತುಳಜಾರಾಮ್ ಅಂತ ಹೇಳ್ಕಾರ ಅವ ಏನು ಮಾಡ್ತಾನಂದ್ರೆ ತಮ್ಮಪ್ಪನ ಹಂತಕ್ಕೆ ಬಂದು ಅವನು ಶಿವ ಮಾಡ್ಕೊಂತ ಉಳಿತಾನವ. ಮುಂದೆ ಒಂದು ದಿನ ಸಿದ್ಧಾರೂಢಪ್ಪಗಳು ಪಾಠಶಾಲೆ ಒಳಗೆ ಜೀವನ್ಮುಕ್ತಿ ಸ್ಥಳವನ್ನು ಬೋಧನೆ ಮಾಡಾಕತ್ತಿದ್ರು. ಈ ಗೋರಖ ಗೋಪಾಳ ಸಿಂಗನ ಪ್ರಾಣ ಹೊಂಟಿತ್ತು ನೋಡ್ರಿ. ಆವಾಗ ತುಳಜಾರಾಮ ಏನು ಅವನ ಮಗ ಇದ್ದ, ಅವ್ನಿಗೆ ಗೊತ್ತಾಕೈತಿ ನಮ್ಮ ಅಪ್ಪ ಇನ್ನು ಸಾಯ್ತಾನಂಥೇಳಿ ಎದುರಿಗೆ ಗೋಣಿ ಎತ್ತೆತ್ತಿ ನೋಡ್ತಿದ್ದ ಸಿದ್ಧಾರೂಢರು ಪ್ರವಚನ ಹೇಳೋದನ್ನು. ಆ ಏನು ಪಾಠಶಾಲೆ ಮುಖ್ಯ ದ್ವಾರ ಐತಿ, ಅದರ ಬಾಜುಕಿನ ಖೋಲಿನ ಎದುರಿಗೆ ಸಿದ್ಧಾರೂಢರು ಪ್ರವಚನ ಹೇಳಾಕತ್ತಾರ. ಆಮೇಲೆ ಏನಂತಿದ್ದ, ಸಾವಕಾಶ ನನ್ನ ತಲೆ ಎತ್ತಿ ಹಿಡಿಯೋ, ನನ್ನ ತಲೆ ಎತ್ತಿ ಹಿಡಿಯೋ ಅಂತಿದ್ದ ಮಗ್ಗ. ಆ ತುಳಜಾರಾಮ್ ಎತ್ತಿ ಹಿಡಿತಿದ್ದ, ಅಲ್ಲಿ ನೋಡಿ ಆನಂದ ಬಾಷ್ಪಗಳನ್ನು ಸುರಿಸ್ತಿದ್ದ.
ನಾನು ಧನ್ಯನಾದ್ನಿಪ, ಇವತ್ತು ನೀ ಏನು ಮಾಡಕತ್ತಿದಿ ಅಂದ್ರೆ ಜೀವನ್ಮುಕ್ತ ಸ್ಥಿತಿಯನ್ನು ಬೋಧನೆ ಮಾಡಕತ್ತಿ, ನಾ ಧನ್ಯನಾದೆ ಅಂತಂದ. ಅಂದಲ್ಲೇ ತನ್ನ ಪ್ರಾಣವನ್ನು ಬಿಟ್ಟ. ಪ್ರವಚನವನ್ನು ಮಾಡ್ತಾ ಇದ್ದಂತಹ ಸಿದ್ಧರು ತಟ್ಟನೆ ನಿಲ್ಲಿಸಿದರು. ನಡೀರಿ, ಎಲ್ಲರೂ ನಡೀರಿ, ನಮ್ಮ ಗೋರಖನು ಹೊರಟಿದ್ದಾನೆ, ಎಲ್ಲರೂ ನೋಡಬನ್ನಿರಿ ಎಂದು ಸಿದ್ಧರು ಶಿಷ್ಯರನ್ನು ಕರೆದರು. ಅವರು ಗೋರಖನು ಮಲಗಿಕೊಂಡ ಕೋಣೆಗೆ ನೇರವಾಗಿ ಬಂದು ಮುಂದೆ ಮಾಡಿದ್ದ ಬಾಗಿಲನ್ನು ಸಿದ್ಧರೇ ದೂಡಿ ಒಳಗೆ ಬಂದರು. ತುಳಸಾರಾಮನಿಗೆ ದೇವರೇ ನಡೆದು ಕೋಣೆಯೊಳಗೆ ಬಂದಷ್ಟು ಹರ್ಷವಾಯಿತು. ಅವನು ಹೋಗಿ ಗುರುಗಳ ಪಾದಕ್ಕೆ ನಮಸ್ಕರಿಸಿದನು. ಗೋರಖನ ಮೇಲೆ ಕೈಯಾಡಿಸಿ ಗೋರಖ ಎಂದು ಕರೆದರು ಸಿದ್ಧಾರೂಢರು. ಎದೆಯ ಮೇಲೆ ಮಡಚಿದ್ದ ಕೈಗಳು ತಮ್ಮಷ್ಟಕ್ಕೆ ತಾವೇ ಕೈ ಮುಗಿದವು. ಕಣ್ಣುಗಳು ತೆರೆದವು. ಅಪ್ಪ ಹರಸು ಎಂದು ಬಾಯಿ ಬೇಡತೊಡಗಿತು. ಕೃತಜ್ಞತೆ ಅವನ ಕಂಗಳಲ್ಲಿ ಸೂಸಿತು. ಗುರುಭಕ್ತಿಯನ್ನು, ಗೋರಖನ ಗುರುಭಕ್ತಿಯನ್ನು ನೋಡಬನ್ನಿರೋ ಎಂದು ಗುರುಗಳು ಎಲ್ಲರನ್ನೂ ಕರೆದು ತೋರಿಸಿದರು. ಭಕ್ತಿಯೆಂದರೆ ನಮ್ಮ ಗೋರಖನ ಭಕ್ತಿ ಎಂದು ಅವರು ಕೊಂಡಾಡಿದರು. ಗುರುಗಳೇ ನಿಂತು ಅವನ ಸಮಾಧಿ ಮಾಡಿ ಗೋರಖನು ಎಂಟು ಹನ್ನೆರಡು ಹತ್ತೊಂಬತ್ತು ನೂರ ಹದಿನೈದರಂದು ಸಿದ್ಧರ ಪಾದದಲ್ಲಿ ಐಕ್ಯನಾದನು ಅಂತ ಹೇಳ್ತಾರೆ. ಅದು ಡಿಸೆಂಬರ್ ಎಂಟನೇ ತಾರೀಕು ಹತ್ತೊಂಬತ್ತು ನೂರ ಹದಿನೈದಕ್ಕೆ ನಡೆದಂಥ ಘಟನೆ. ತುಳಜಾರಾಮ ಏನು ಮಾಡ್ತಿದ್ದಂದ್ರೆ ಗುರುಗಳ ಪ್ರವಚನಕ್ಕೆ ಅಡ್ಡ ಆಗಬಾರ್ದಂಥೇಳಿ ತಮ್ಮಪ್ಪನ ಕರ್ಕೊಂಡೇನು ಕುಂತಿದ್ದ ಆ ಕೋಲಿ ಬಾಗಿಲ ಸ್ವಲ್ಪ ಮುಂದೆ ಮಾಡಿರ್ತಾನೆ. ಅದೇ ಸಮಯದೊಳಗೆ ಆ ಗೋರಖನ ಪ್ರಾಣ ಹೋಗ್ತೈತಿ. ಪ್ರವಚನ ಹೇಳ್ತಾ ಇದ್ದಂತಹ ಸಿದ್ಧಾರೂಢರು ನಮ್ಮ ಗೋರಖ ಹೊಂಟಾನ ಬರ್ರೋ ನೋಡಬರ್ರಿ ಅಂತೆಲ್ಲ ಶಿಷ್ಯರನ್ನು ಕರ್ಕೊಂಡು ಆ ಬಾಗಿಲ ತೆಗಿತಾರೆ. ಆ ಗೋರಖ ಪ್ರಾಣ ಹೋಗಿರ್ತೈತಿ. ತುಳಜಾರಾಮ ಸಿದ್ಧಾರೂಢಪ್ಪನ ಪಾದಕ್ಕೆ ಬಿದ್ದ ದುಃಖ ಪಡಕ್ಕೆ ಚಾಲು ಮಾಡ್ತಾನೆ, ನಮ್ಮಪ್ಪ ಹೋದ್ರಿ ಅಂತ ಹೇಳ್ಕಾರ. ಆವಾಗ ಸಿದ್ಧಾರೂಢರು ಏ ಗೋರಖ ಏಳು ಅಂತ ಹೇಳ್ಕಾರ. ಅವನ ತಲೆ ಮೇಲೆ ಕೈ ಆಡಿಸಿದ ಕೂಡಲೇ ಮತ್ತೆ ಜೀವ ಬರ್ತೈತಿ ಗೋರಖಗೆ. ನಿನ್ನ ಇಚ್ಛಾ ಏನೈತಿ ಕೇಳಂತ ಹೇಳ್ತಾರೆ ಸಿದ್ಧಾರೂಢರು. ಆವಾಗ ಸದ್ಗುರುನಾಥ ನನಗೆ ಮೋಕ್ಷವನ್ನು ಕೊಡು ಅಂತ ಗೋರಖ ಕೈ ಮುಗಿದು ಕಣ್ಣೀರು ಸುರಿಸ್ತಾನೆ. ಆವಾಗ ಸಿದ್ಧಾರೂಢರು ಹೇಳ್ತಾರೆ, ನೋಡಬನ್ನಿರೋ ಗುರುಭಕ್ತಿಯ ನಮ್ಮ ಗೋರಕನ ಗುರುಭಕ್ತಿಯ ಅಂಥೇಳಿ ಕರ ಶಿಷ್ಯರಿಗೆ ಹೇಳಿ, ಗೋರಕ ಚಿಂತೆ ಮಾಡಬೇಡವು, ನಿನ್ನ ಜನ್ಮ ಜನ್ಮಾಂತರದ ಪಾಪಗಳು ಕಡಿದು ಹೋದವು, ನೀ ಮುಕ್ತನಾದಿ ಅಂತ ಹೇಳಿಕಾರ ಅವನ ತಲೆ ಮೇಲೆ ಮತ್ತೆ ವರದ ಹಸ್ತವನ್ನು ಇಡ್ತಾರೆ. ಗೋರಕ ಮತ್ತೆ ತನ್ನ ಪ್ರಾಣವನ್ನು ತ್ಯಜಿಸ್ತಾನೆ. ಹಿಂಗೆ ತಮ್ಮನ್ನು ನಂಬಿದಂತಹ ಆ ಗೋರಕ ಆ ಶಿಷ್ಯನನ್ನು ಉದ್ಧರಿಸಿ ಅವನಿಗೆ ಮೋಕ್ಷವನ್ನು ಅನುಗ್ರಹಿಸ್ತಾರೆ. ಸದ್ಗುರುನಾಥ, ನಿನ್ನ ಸೇವೆಯನ್ನು ಮಾಡುತ್ತಿರುವಂತಹ ನನ್ನ ಇಚ್ಛೆನೂ ಅದ, ನೀನೇ ಸ್ವತಃ ಬಂದು ನಮ್ಮ ಪಾಪವನ್ನು ಕಳೆದು ನಮಗೆ ಮೋಕ್ಷವನ್ನು ನೀಡಬೇಕು. ಓಂ ನಮಃ ಶಿವಾಯ.